कुल्तु यास्टु दिना काई बेका बिल व्याडो तड़का मोट्टु दिल्लो दड़का অন ভরোদক অন্দন হক তুই ধ্যান কাই বেক what Seneca रोमनक आस्ती गाहि सटोने हांगा ये? ಮಾಡಿರ ಅಂತ ಹಚ್ಚರಿಕೆಗ ನಾವೇ ಮಾಡಿದು ನಾವೇ ಉಂಡು ಹೋಗ್ಬೇಕು ಯಾಕ ನಾವೇ ಮಾಡಿದ್ದು ನಾವೇ ಉಣ್ಬೇಕಾಗ್ಯದ ನಾವು ಮಾಡುವ ನಾವೇ ಉಣ್ಬೇಕವ ಹೆಂಗ್ ಅನ್ನೋದು ಒಂದು ಮಾತು ನೆನಪಿಗೆ ಬರ್ಲಾಕತ್ತದ ಹೇಳ ಮಾತಾ ತಾಯಿ ಮಗನ ಮಾತನ್ನೇ ಇಲ್ಲಿ ನೆನಪಿಗೆ ಬರ್ಲಾಕುತ್ತದೆ ಿಪ್ಪ ಮಾತ ಲಕ್ಷ ಕೊಟ್ಟ ಐದೇ ನಿಮಿಷದ ಒಳಗ ಮಾತ ಮುಗಿಸ್ತೀನಿ ಲಕ್ಷ ಕೊಟ್ಟ ಕೇಳ್ರಿ ಹೌದಿಲ್ಲ ಮಾತು ಹೆಂಗ ಬರ್ತದ ಹೆಂಗ ಬರ್ತೇವ ಮಾತಾ ಒಬ್ಬಕ್ಕೆ ತಾಯಿಯಾಗಿರ್ತಕ್ಕಂಥಕ್ಕೆ ಮಗನಿಗೆ ಜನ್ಮ ನೀಡಿದ್ಳು ಹೌದು ಮಗನ ಕರ್ಕೊಂಡ ಸಂತಿಗೆ ಹೋಗಿದ್ಳು ಸಂತಿಗೆ ಹೋಗಿದ್ಳು ಆ ನಾಗಣೇಶ್ವರದಿಂದ ಅಕ್ಕನ ಕೂಟ ಸಂತಿ ಹೋಗಿದ್ಳು ಹೋಗಿಳು ಬಾಜಾರ್ಕ್ ಸಂತಿಗೆ ಹೋದ ತಾಯಿ ಆಗಿರ್ತಕ್ಕ ಮಗ ಸಂತಿ ಒಳಗ ಮಕ್ಕಳ ಕಾಡತಾವ ನೋಡ್ರಿರ್ತಾವಿನ ಸೀಜನ್ ಇತ್ತ ಆ ಸಂದರ್ಭದಾಗ ಮಾವಿನ ಕೈ ಇದೆ ಆ ಸಂದರ್ಭದಾಗ ತಾಯಿಗೆ ಕೇಳ್ತದ ಮಗ ಏನು ಹೋಗ್ತೇವ ಯಾವ ನನಗ ಮಾವಿನ ಹಣ್ಣು ಕೊಡಿಸಿಕೊಡು ಮಗ ಕೇಳ್ತಿ ಆವಾಗ ತಾಯಿ ಆಗಿರ್ತಕ್ಕಂಥ ಮಗನ ಕಡೆ ಲಕ್ಷಣ ಕೊಡ್ಲಿಲ್ಲ ಕೊಡ್ಲಿಲ್ಲ ಹಂಗೆ ಮುಂದೆ ಸಂತಿ ಮಾಡ್ಲಾಕ ಸಂತಿ ಮಾಡ್ಕೊಂಡು ಹಳ್ಳಿ ಮನೆಗೆ ಬಂದ್ ಮಗ ಹಣ್ಣ ಬೇಕ ಹಣ್ಣು ಬೇಕ ತಿಳ್ಕೊಂಡು ಶಿವ ಒಂದೇ ಸವನಿ ಪ್ಯಾಟಿ ಒಳಗ ಅಳಾಕತ್ತಿತ್ತು ಕೂಸ ಹೌದು ಅಳಕತ್ತ ಅಳಾಕತ್ತ ಅತ್ ಕಡು ಕೂಡ ಲಕ್ಷ ಕೊಡ್ಲಿಲ್ಲ ಅಂಗಿ ಹರ್ಕೊಂಡ ಚಿರಾಡಿದ ಬಾಯಾಗ ಮನ್ನ ಹಾಯ್ಕೊಂಡು ಅತ್ತ ಮಗ ತಾಯಿ ಹುಡುಗನ ಕಡೆ ಲಕ್ಷ ಹೌದು ಸಂತಿ ಮಾಡ್ಕೊಂಡ ತಾಯಿ ಮನಿಗೆ ಗಂಟು ತಲೆ ಮೇಲೆ ಇಟ್ಟುಕೊಂಡು ಕೈ ಚಿಲ್ಲಿ ಮನೆಗೆ ಹೌದು ತಾಯಿ ಮನೆಗೆ ಬರೋ ಸಂದರ್ಭ ಹಿಂದಿಂದ ಮಗನೂ ಕೂಡ ಹೊಂಟ ಹೊಂಟ ಆ ಮಾವಿನ ಹಣ್ಣು ಮಾರವನ ಕಣ್ಣು ತಪ್ಪಿಸಿ ಮಗ ಒಂದು ಹಣ್ಣು ತುಡುಗ ಮಾಡ್ಕೊಂಡು ಮನಿಗೆ ತಂದ ಮಾವಿನಕಾಯಿ ತುಡು ಮಾಡ್ಕೊಂಡು ತಂದ ಮನೆಗೆ ತಂದ ತಾಯಿಗೆ ಆ ಮನೆ ಒಳಗ ಪಡಸಾಲಿ ಒಳಗೆ ಸಂತಿ ಕಚ್ಚಿ ಬಿಟ್ಟು ಬಿಚ್ಚಿ ತಗ ತಗದ್ ಇಡ್ಲಾಕಂತೇಳು ಹೌದು ಬಾಕಲದಾಗ ನಿಂತ ಮಗ ಹಣ್ಣು ತೋರಿಸಿ ತಾಯಿ ಹೇಳ್ತಾನಿ ತೋರಿಸಿ ಯಾವ ನೋಡ ನಾ ಹೆಂಗ ಕೊಡಂದ್ರ ಹಣ್ಣು ಕೊಡ್ಲಿಲ್ಲ ತಿನ್ಲಾಕ ಹೌದು ನಾ ಹೆಂಗ ಹಣ್ಣು ತಂದಿ ನೋಡ್ದ ನೋಡತ ಕೈಯಾಗ ಹಿಡದ್ ತೋರಿಸತಿತ್ತ ಹುಡುಗ ನಕ್ಕೊತ್ತ ತಾಯಿ ಅವಾಗ ತಾಯಿ ಏನಂದಳ ಏನ್ರಿಪ್ಪ ಮಗನ ತಂದಿಯಲ್ಲ ಒಂದೇ ಹಣ್ಣ ಅದ್ರಾಗ ನನಗೊಂದು ಹೋಳು ಹೆಂಚು ಕೊಡಕಿ ಏನು ತಾಯಿ ಹೂ ಹೊಟ್ಟೆ ಅಣ್ಣ ಹೆಂಚು ಕೊಡಂದ್ರು ಮಗ ಹೋಗಿ ಒಂದು ಹೋಳು ಹೆಂಚ ಹೆರಿಚಿ ತಾಯಿಗೆ ಕೊಟ್ಟ ಹೌದು ಅವಾಗ ತಾಯಿ ಒಂದು ಹೋಳ ತಿಂದು ಮಗಡಿಗೆ ಅನ್ಲತ್ತ ಏನತ್ರೀಪ ಅಲ್ಲೋ ತರೋದು ತಂದಿ ಎಷ್ಟು ರುಚಿ ಐತಿ ಇನ್ನೆರಡು ತರಬಹುದಾಗಿತ್ತ ತರಬೇಕಾಗಿತ್ಲ ಅನ್ಲತ್ತೀ ಹೌದು ತರದ ತಂದಿ ಒಂದ ತಂದಿ ಎಷ್ಟು ರುಚಿ ಐತಿ ಅಣ್ಣ ಇನ್ನೆರಡು ಯಾಕೆ ತಂದಿಲ್ಲ ಲ ಕೇಳಲತ್ತ ಕೇಳ್ಬೇಗ ಇಟ್ಟ ಅಂದ್ಕುಳ್ಳಿನ ಮಗ ಇಟ್ಟೆ ಒಂದೇ ತಂದೆ ಅತ್ತಿ ಮಗ ತಾಯಿಗೊಂದು ಹೋಳ್ ಕೊಟ್ಟು ತಾನೊಂದು ತಿಂದ ಮಗ ಹುಡುಗ ಹೊರಗ ಆಡ್ಲಿಕ್ಕ ಹೌದು ಹಿಂಗೆ ಎಷ್ಟೋ ವರ್ಷ ಗಳಿತ್ತಿ ಸಣ್ಣಗೆ ಮಗ ತುಡುಗ ಮಾಡಾಕ್ ಕಲತ್ರಿ ಎಷ್ಟೋ ಮನಿ ಒಳಗ ದರೋಡೆ ಮಾಡಿದ ಕೊಲೆ ಮಾಡಿದ ಎಷ್ಟೋ ಮಂದಿ ಹೆಣ್ಣು ಮಕ್ಕಳನ್ನ ತಾಳಿ ಹರ್ಕೊಂಡ ಅವ್ರನ್ನ ಬ್ಯಾಂಕ್ ಲೂಟಿ ಲೂಟಿ ಮಾಡಿದ ಎಲ್ಲಾ ಮಾಡಿದ ಮಾಡಿದ ಪೊಲೀಸರ ಕೈಯಾಗ ಸಿಕ್ಕೊಂಡ ಸಿಕ್ಕೊಂಡ ಹುಡುಗನ ಕರ್ಕೊಂಡ ಪೊಲೀಸರು ಒಯ್ದರು ಜೈಲಿಗೆ ಹೋದ್ರು ಎನ್ಕ್ವೈರಿ ಮಾಡಿ ಹಿಂದಿಂದ ಮುಂದೆ ಎಲ್ಲಾ ಎನ್ಕ್ವೈರಿ ಹುಡುಗ ಹೊರಗೆ ಬಿಡು ಪೊಸಿಷನ್ ಇದ್ರ ಗಲ್ಲು ಶಿಕ್ಷೆ ಆಯ್ತು ಗಲ್ಲು ಶಿಕ್ಷೆ ಬಂತು ಹುಡುಗ ಹುಡುಗ ನಾಳೆ ಐದನೇ ತಾರೀಕ ಗಲ್ಲು ಶಿಕ್ಷೆ ಆಗುದೈತಿ ತಾರೀಕ ಕೊಟ್ಟ ಬಿಟ್ರ ಹುಡುಗಗ ಹುಡುಗ ಹಂಗೆ ಒಂದೇ ಸವನಿ ಜೈಲದೊಳಗೆ ಅಳಿಲಿಕ್ಕೆ ಶುರು ಮಾಡಿದ ಬಂಧುಗಳಿಗೆ ಒಂದೇ ಸವನೆ ಗಳ ಅಳ್ಲಿಕ್ಕತ್ತ ಆದ್ರೆ ಏನ್ ಮಾಡಿದ್ದು ನಾವು ಮಾಡಿದ್ದು ನಾವೇ ಉಣ್ಣಬೇಕು ನಾವು ನಾವೇ ಉಣ್ಬೇಕು ಯಾರು ಬರುದಿಲ್ಲ ಹಳ್ಳಿ ಕತ್ತ ಹಂಗೇ ಜೈಲರ್ ಕೇಳ್ತಾ ಹುಡುಗನ ಹಂಗಾರ ನಿನ್ನ ಸಾವು ಸಮೀಪ ಬಂದದ ಜೈಲಿಗೆ ಇರಸುದ ಗಲ್ಲಿಗೆರ್ಸುದೇ ತಾರೀಕದ ಹೌದು ಬೆಳಗ್ಗೆ ಒಂಬತ್ತು ಗಂಟೆಗೆ ಗಲ್ಲಿಗೆರ್ಸ್ತಿದ್ವಿ ಹೌದು ನಿನಗೆ ನಿನಗೇನು ಬೇಕು ಹೇಳು ಬಿಡಿದ ತಂದು ಕೊಡ್ತೀವಿ ಏನ್ ನಿನ್ನ ಆಶೆ ಐತಿ ಹೇಳು ಅಂದ ಜೈಲರ ಹೇಳಿದ್ರು ಜೇಲರ್ ಅವಾಗ ಮಗ ಹುಡುಗ ಅಪ್ಪ ಏನ್ರಿ ನನಗೇನು ಬೇಕೋ ಭಗವಂತ ಎಲ್ಲಾ ಮಾಡೇ ಮಾಡಿದಿನಿ ಇಲ್ಲಿ ಎಲ್ಲಾ ಮಾಡ್ಲಾರದ ಮಾಡಿ ನನಗೇನು ಬೇಡ ಎಲ್ಲಾ ಸಾಕಾಗಿದ ಸಾಕಾಗೇನೆ ಬಂದಿನಿ ಹೌದು ಅಂದ ಅಳ್ಳಾಕತ್ತ ಆಯ್ತ ನಾ ದಿನ ಕೇಳ್ತಿದ್ದ ಏನು ಇಲ್ಲ ಅತ್ತಿದ್ದ ಹುಡುಗ ಏನೂ ಇಲ್ಲ ಲಾಸ್ಟ್ ಕೊನೆಯದಾಗಿ ಐದನೇ ತಾರೀಕು ನಾಳೆ ಐತಿ ಇವತ್ತು ಕೇಳಿದಾವ ಜೈಲರ್ ಏನಂತೇಳಿ ಲಾಸ್ಟ್ ಕೊನೆಯದಾಗ ತಿನ್ನಾಕರ ಏನಬೇಕು ಹೇಳೋ ನಾಳೆ ನಿನ್ನ ಗಲ್ಲಿಗೆ ಗಲ್ಲಿಗೆರ್ಸು ತಿನ್ನಾಕಾರ ಆಸೆ ಹೇಳ ಜೈಲರ್ ಹೇಳು ನಿಮ್ಮ ಆಸೆ ಅವಾಗ ಹುಡುಗಂದಾಯಪ್ಪ ಇಟ್ಟ ದಿನ ಕೇಳಿರಿ ಒಂದ್ ಮಾತು ನಡೆಸಿ ಕುಡಿತೀರಿ ಅಂದವ ಹೌದು ಏನೈತಿ ಹೇಳುಂದ ಹುಡುಗ ಜೈಲರ ಹೇಳು ಮಾತಾ ಕೊನೆಯದಾಗಿ ನಾಳೆ ಒಂಬತ್ತು ಗಲ್ಲೇದಾಗ ಲಾಸ್ಟ್ ಜೀವಾತ್ಮ ಇರುತ್ತದ ಹೌದು ಕೊನೆಯದಾಗಿ ನಮ್ಮ ಕರ್ಕೊಂಡು ನನ್ನ ಭೇಟಿ ಮಾಡಿಸ್ರಿ ಕೊನೆ ನಮ್ಮ ಕಣ್ಣು ತುಂಬ ನೋಡಿ ಜೀವ ಬಿಡ್ತೀನಿ ಕಣ್ ತುಂಬ ನೋಡಿ ಜೀವ ಬಿಡ್ತೀನಿ ಅಂತೇಳಿ ಕೂಸ ಆ ಜೈಲರಿಗೆ ಮಾತು ಹಿಡಿತಿ ಹುಡುಗ ಹೌದ್ ಹೌದ್ರಿಪ್ಪ ಆಯ್ತಂದ ಜೈಲರ್ ಜೈಲರ ಗಾಡಿ ಬಿಟ್ಟ ಅವ್ರ ಊರಿಗೆ ತಾಯಿನ ಹುಡುಕ್ಯಾಡೆ ತಾಯಿನ ಕರ್ಕೊಂಡು ಬಂದ್ರು ಹೌದು ತಾಯಿನ ಜೈಲಿಗೆ ಕರ್ಕೊಂಡು ಬರ್ಬೇಕಾದ್ರೆ ರಾತ್ರಿ ಎಂಟು ಒಂಬತ್ತು ಗಂಟೆ ಮೇಲೆ ಮೀರಿತು ಹುಡುಗ ಜೈಲರ್ ಜೈಲದೊಳಗೆ ಮಲ್ಕೊಂಡಿದ್ದ ಜೈಲರ್ ಅಂತಾನ ಹೌದು ಈಗ ಮಾತ್ರ ಹುಡುಗ ಮಲ್ಕೊಂಡಿ ನಾಳೆ ಬೆಳಗಿನ ನಾಲ್ಕು ಗಂಟೆಕ್ ತಾಯಿನ ಯವಿ ತಾಯಿ ಮಗ ಮಾತಲ್ಲಿ ನಾಲ್ಕು ಗಂಟೆಗೆ ಹುಡುಗ ಹೇಳ್ತಾನ ತಾನೆ ಅವ್ನ ಟೈಮ್ ಕಮ್ಮಿ ಹೇಳ್ತಾನು ನಾಳೆ ನಾಲ್ಕು ಗಂಟೆ ಮಟ್ಟ ತಾಯಿನ ಇಲ್ಲೇ ಮಲಿ ಬ್ಯಾರೆ ಕೋಲೆ ಹಾಕಿ ಮಲಗಸ್ರಿ ಅಂದವ ಜೈಲರ ಹೌದು ಆಯ್ತಂದ್ರಿ ಇವರು ತಾಯಿನ ಒಂದು ಕೋಲೆ ಹಾಕಿರ ಹುಡುಗ ಒಂದು ಕೋಲಿಯಾಗ ಮಲ್ಕೊಂಡಿತ್ತು ಕರೆಕ್ಟ್ ನಾಲ್ಕು ಗಂಟೆಗೆ ಹುಡುಗ ಎಚ್ಚರ ಆಯ್ತು ಯಾತ್ಸರ ಆಯ್ತು ಯಾತ್ಸರಾಯ್ತು ಜೈಲರ್ ನೋಡಿ ಅಂತನಾ ತಾಯಿಗೆ ಹುಡುಗಿ ಎದ್ದದ ತಾಯಿನ ಓದಿ ಹುಡುಗನ ಕೂಲಿಯಾಗ ಬಿಡ್ರಿ ಅಂದವ ಬಿಡ್ರಿ ತಾಯಿನ ತಂದು ಹುಡುಗನ ಕೂಲಿಯಾಗ ಬಿಡತಾರ ಬಂಧುಗಳ ತಾಯಿಗಳ ವಿಚಾರ ಮಾಡ್ರಿ ತಾಯಿನ ಮಗನ ಗಲ್ಲು ಶಿಕ್ಷೆ ಆಗೋದದ ಬೆಳಗಿನ ಒಂಬತ್ತು ಗಂಟೆ ಮಟ್ಟ ಮಾತ್ರ ಮಗನ ಮಕ್ಕ ಕಾಣ್ತದ ತಾಯಿಗೆ ಕಾಣ್ತದ ನಾಲ್ಕು ಗಂಟೆಗೆ ಬಂದ ಜೈಲರ್ ತಾಯಿ ಮಗನ ಕೂಡಿಸಿ ಬಿಟ್ಟು ಜೈಲರ ಕೂಡಿಸಿ ಬಿಟ್ಟ ತಾಯಿ ಮೈದ ಮಗನ ಮಕ್ಕ ನೋಡ್ತಾಳ ಮಗ ಇದ್ದವ್ ತಾಯಿ ಮಕ್ಕ ನೋಡ್ತಾನ ಹೌದ ನೋಡಿ ಇಬ್ಬರದು ಗಂಟಲು ಶಿರಾ ಬಿಗಿತಿ ಕಣ್ಣಾಗ ನೀರ್ ಹಾರ್ಲಾಕತ್ತು ಬಾಯಾಗ ಯಾಕಂದ್ರೆ ಒಂದೇ ಸೋನೆ ಕಣ್ಣಾಗ ನೀರ್ ಬರ್ಲಕತ್ತು ಬಾಯಾಗ ಮಾತ್ ಬರ್ದಂಗಾಯ್ತು ಇಬ್ಬರಿಗೂ ತಾಯಿ ತಾಯಿ ಮಗನಿಗೆ ದುಃಖ ಮಾಡಿ ಸಿರ ಬಿಳು ಒಂದೇ ಸವನಿ ಹಳ್ಳಿ ಕತ್ತಿದ್ರು ಕೊನೆಯದಾಗಿ ಸಿರ ಶಿರಾ ಮಗನನೆ ಮಗನೇ ತಾಯಿಗೆ ಮಾತು ಹೇಳ್ತಾನೆ ಯಾವ ಆ ಕಾಶಿ ಅಂದವ ತಾಯಿ ಕಾಶಿ ನನ್ನ ನೋಡಿ ನಿನಗ ಜೀವ ಮರುಗತಿರ್ಬೇಕ ಅಂದವ ಮಗ ಹೌದು ಅವಾಗ ತಾಯಿ ಅಂತಳ ಏನತ್ತೇವ ಏನ್ ಮಾಡ್ಲಿ ಆ ಮಗನೇ ಏನ್ ಮಾಡ್ಲಿ ಒಂಬತ್ತು ತಿಂಗಳ ಹೊತ್ತು ಹೆತ್ತು ಜಗತ್ತು ಅರಿಗೆ ಜನ್ಮ ಕೊಟ್ಟಿ ನಿನಗ ಕೊಟ್ಟಿನಿ ನಿನ್ನ ಹನಿಬಾರ ನಾನು ಬರದಿನೇನೋ ಮಗನೇ ನಾನು ಬರದಿನೇನೋ ಅಂತಳಕಿ ಮಗನಿಗೆ ಮಗನಿಗೆ ಅಂದಳು ಹೌದು ಅವಾಗ ತಾಯಿಗೆ ಮಗ ಅಂತ ಯಾವ ಅಂದವ ಯಾವ ತಾಯಿ ಯಾವ ಈ ಪರಿಸ್ಥಿತಿ ಬರಬೇಕಾದ್ರೆ ಏನು ಯಾರು ಕಾರಣದರ ಅಂದಿನಿ ಅಂತ ಕೇಳಿದ ಮಗ ಮಗ ಕೇಳಿದ ಅವಾಗ ತಾಯಿ ಏನಂದ್ರೆ 나 ಏನು ಮಾಡಿದೋ ಮಗನೇ ಅಂದಳಕಿ ತಾಯಿ ತಾಯಿ ನೀ ಮಾಡಿದ ಪಾಪ ಒಂದಾ ಎರಡಾ ಎಷ್ಟೋ ಕೊಲೆ ಸುಲಿಗೆ ದರೋಡೆ ಮಾಡಿದ್ವಿ ಅನ್ಯಾಯ ಮಾಡಿದಿ ರಗಡೆ ಹೆಣ್ಣು ಮಕ್ಕಳನ್ನ ಸಾಯಿ ಹೊಡೆದಿ ಹೆಣ್ಣು ಮಕ್ಕಳ ಕೊಂದಿದಿ ಅವ್ರ ತಾಳಿ ಹರ್ಕೊಂಡು ಬಂದಿದ ಬ್ಯಾಂಕ್ ಲೂಟಿ ಮಾಡಿದ ನೀ ಮಾಡಿದ್ದು ಒಂದ ಮಗನ ಎರಡ ಒಂದ ಎರಡ ನಿನ್ನ ಪಾಪದ ಕೂಡ ತುಂಬ್ಯದೋ ಮಗನೇ ಪಾಪದ ಕೂಡ ತುಂಬ್ಯದ ಇದಕ್ಕೆ ನಾಯೇನು ಮಾಡ್ಲೋ ನೀನೇ ಮಾಡಿದಿ ನೀನೇ ಮಗನೇ ಮಗನಕ್ಕಿ ತಾಯಿ ಅವಾಗ ಮಗ ಹೇಳತನ ತಾಯಿಗೆ ಏನ್ ಅಂದವ ಯವ ಈ ನೇನ ಗಂಬ ಮತ್ತ ಹಗ್ಗ ಇದು ಕೊಳ್ಳಿಗೆ ಬರಬೇಕಾರ ಯಾರ ಅಂದಿ ನೀನ ಕಾರಣದಿ ಅಂದ್ಲಂದವ ಮಗ ತಾಯಿಗೆ ಮಾ ತಾಯಿಗೆ ಹಾ ನಾಯಿ ನಾನ್ ಹೆಂಗ ಕಾರಣ ಅಂದ್ಲಕ ತಾಯಿ ಹೆಂಗ ಕಾರ್ ಹೇಳು ಯವ ಅವತ್ತು ಸಂತಿಗೆ ಹೋಗೈತಿ ಸಂತಿಗೆ ಸಂತಿಗೆ ನನ್ನ ಕರ್ಕೊಂಡು ಒಂದು ಮಾವಿನ ಹಣ್ಣು ತಿಳ್ಕೊಂಡ ಅತ್ಯ ಚೀರಾಡಿದ ಬಾಯಾಗ ಮನ್ ಹಾಕೊಂಡು ಅತ್ತಾಗ ಅಂಗಿ ಹರ್ಕೊಂಡ ಒಂದು ಮಾವಿನ ಹಣ್ಣು ಕೊಡಿಸಿಕೊಳ್ಳಿಲ್ಲ ತುಡುಗ ಮಾಡ್ಕೊಂಡು ತಂದ ಮನಿಗೆ ತಂದ ತಾಯಿ ನಿನ್ನ ಮುಂದೆ ತೋರ್ಸಿರ ತರುವುದು ತಂದೆ ಮಗನೇ ಇನ್ನೆರಡು ತರಬೇಕಾಗಿತ್ತಲ್ಲೋ ಅಂತ ತಾಯಿ ನನಗೆ ಹೇಳಿದಿ ಅವತ್ತು ತುಡ ಮಾವಿನ ಹಣ್ಣ ತಂದಿದ್ನಲ್ಲ ಹೌದು ನನ್ನ ಹೊಡೆದ ಬಡದ ದರ ದರ ಎಳ್ಕೊಂಡ ಮಾವಿನ ಹಣ್ಣ ಆ ಮಾವಿನ ಹಣ್ಣು ಮಾರವನ ಕೈಯಾ ಕೊಟ್ಟಿದ್ದಿಪ್ಪ ಅಂದ್ರ ಈ ಹಗ್ಗ ಮತ್ತು ನೇನಗಂಬ ನನ್ನ ಕೊಳ್ಳಿಗೆ ಬರ್ತಿದ್ದಿಲ್ಲ ತಾಯಿ ಹೌದಿಲ್ಲ ಹಾ ಇದಕ್ಕೆ ಯಾಕೆ ನಿನ್ನ ಯಾಕ ಕರ್ಸಿನಿಪ್ಪ ಅಂದ್ರ ನನ್ನ ನೇನಗಂಬ ಹಾಕೋ ಸಂದರ್ಭದಾಗ ನಿನ್ನ ಯಾಕೆ ಕರ್ಶಿನಿಪ್ಪ ಅಂದ್ರ ನಾಳೆ ಮುಂದೆ ಯಾವ್ದೋ ತಾಯಿಗಳ ಮಕ್ಕಳ ಸಾಯುತ್ತ ಮುಂದೆ ತಾಯಿ ಮುಂದಿದ್ರೆ ಎಷ್ಟು ಕಷ್ಟ ಆಗ್ತದ್ರಿ ಹೌದು ಮಕ್ಕಳ ಮುಂದೆ ತಾಯಿ ಮುಂದೆ ಮಕ್ಕಳ ಸತ್ತರಪ್ಪ ಅಂದ್ರೆ ಬಹಳ ಕಷ್ಟ ಆಗ್ತದ ಹೌದಿಲ್ಲ ಅದಕ್ಕ ಮುಂದೆ ಯಾವುದೋ ತಾಯಿ ಯಾವಕ್ಕೂ ತಾಯಿ ಕೂಡ ನಾಳೆ ಮಕ್ಕಳು ಇಂತ ಕೆಟ್ಟ ಪಾಠ ಹೌದು ಒಂದು ಒಳ್ಳೆಯ ನೀತಿ ಪಾಠ ಕಲಿಸಿಕೊಳ್ಳಿ ಅನ್ನೋ ಸಲುವಾಗಿ ನಿನ್ನ ಮುಂದೆ ಕರೆಸಿನ ತಾಯಿ ನಿನ್ನ ಮುಂದೆ ಕರೆಸಿನ ಅಂದ ತಮ್ಮಗ ಮುಂದೆ ಕರೆಸಿನಿ ತಾಯಿಗೆ ತಾಯಿಗೆ ಹಡದಿರ್ತಕ್ಕಂತ ತಾಯಿಗೆ ಮಗ ಬುದ್ಧಿ ಮಾತು ಹೇಳಿದ ಸಾಯುವ ಸಂದರ್ಭದಾಗ ಬಂಧುಗಳೇ ಅದ ತಾಯಿ ಹೊಡೆದ ಬುಡದ ಬುದ್ಧಿ ಮಾತು ಕಲಿಸಿದ್ಲ ಅಂದ್ರೆ ಅದೇ ಇಲ್ಲಿ ಮಗನ ನೀನ ಗಂಬು ಹಾಕತಿರ್ಕಿಲ್ಲ ಗಲ್ಲು ಶಿಕ್ಷೆ ಆಗುತ್ತಿದ್ದ ಅದಕ್ಕ ನೀ ಹೆಂಗ ಮನೆಯೇ ಪಾಠಶಾಲಿ ಅಂದೋ ಎಲ್ಲ ಹ್ಯಾಂಗೇ ಮೊದಲ ಗುರು ಮನೆ ಮೊದಲ ಪಾಠಶಾಲ ಮಾತು ಹೇಳಿದೆ ಹೇಳಿದ್ರೆ ಈ ಗುರುವಿನ ಪಾಠ ಹಿಂಗ್ಯಾಕ ಆಯ್ತು ಇಲ್ಲಿ ಹಿಂಗ್ಯಾಕ ನೀ ಹೇಳುದಂಗ್ಯಾಕ ಹಾಗೆ ನೀ ನಾ ಎಲ್ಲಿ ಪಾಯಿಂಟ್ ಕೊಟ್ಟಿಲ್ಲ ಅಲ್ಲಿ ಪಾಯಿಂಟ್ ಕೊಟ್ಟು ಮಾತಾಡೋಣ ಮಗನ ಹೌ ಮಗನ ನಾ ಮಾತಾಡತೀ ತಾಯಿ ನೀ ಮಾತಾಡ್ಲಕ್ಕಿ ನೀವ್ ಏನ್ ತಾಯಿಯೇ ಮೊದಲ ಗುರು ಮನೆಯ ಮೊದಲ ಪಾಠಶಾಲಿ ಇದೇ ಸಾಲಿನ ತಾಯಿ ಸಾಲಿನ ಒಂದ ಹೇಳ್ರಿ ಅದಕ್ಕೆ ಪಾಠ ಕಲಸ್ರಿ ತಾಯಿಗಳ್ರೆ ಮಕ್ಕಳಿಗೆ ಕಳ್ಳತನ ಮಾಡೋದು ಕೊಲೆ ಮಾಡುದು ಸುಲಿಗೆ ಮಾಡೋದು ಇಂಥದ್ದು ದಯವಿಟ್ಟು ಮಕ್ಕಳಿಗೆ ಕಲಿಸ್ಬೇಡ್ರಿ ಅಂಥದ್ದೇನೋ ಏನೋ ತುಡುಗು ಮಾಡ್ಕೊಂಡು ಮಗ ಮನೆಗೆ ತಂದರೂ ಕೂಡ ಎರಡು ಹೊಡೆದ ಬುದ್ಧಿ ಮಾತ ಮಕ್ಕಳಿಗೆ ನೀತಿ ಪಾಠ ಕಲಸ್ರಿ ಅನ್ನುವಂಥ ಒಂದು ತಾಯಿ ಬಳಗದ್ರ ಒಂದು ವಿನಂತಿ ಪೂರ್ವಕವಾಗಿ ನಿಮಗೆ ಕೇಳ್ಕೊಂಡು ಹಾ ಹೌದಿಲ್ಲ ಹಾ ಮಾತಾ ಮುಗಿಸ ಅದಕ್ಕೆ ನಾವೇ ಮಾಡಿದ್ದಾವೇ ನಾವೇ ಉಣ್ಬೇಕಾಗ್ತದ ಹೌದ್ರಿ ಅದಕ್ಕೆ ಹ್ಯಾಂಗ ಹೇಳವಾ ಹಾಲಿಂದ ಅಲ್ಲಿಗೆ ನೀರಿಂದ ನೀರಿಗೆ ತಿಳಿಸಾನು ಲೆಕ್ಕ ಸತ್ಯ ನ್ಯಾಯ ನ್ಯಾಯಿ ಮಾಡ್ಯನು ತೂಕ ಹರಡು ಪರಡು ಮಾಡಿಟ್ಟನು ಸ್ವರ್ಗ ನರಕ ಶತ್ರು ಬಿಡಲಿಲ್ಲ ಹೋ ಮುಕ್ತಿ ಪಡೆಯೋ ಜನ್ಮ ಸ್ವಾರ್ಥಕಿಂದ ನಿತ್ಯ ಮಾಡೋ ಕಾಯಕ ಅದ್ರಲ್ಲಿ ಮುಕ್ತಿ ಪಡೆಯೋ ಜನ್ಮ ಸ್ವಾರ್ಥಕ Cala Let's go to the